ಆತ್ಮೀಯ ಪರಿಸರ ಪ್ರೇಮಿಗಳು ಮತ್ತು ನನ್ನ ಆತ್ಮೀಯ ಸ್ನೇಹಿತರು, ತಮ್ಮಲ್ಲಿ ವಿನಂತಿ ಏನಂದರೆ, ಇಂದು ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ತಮ್ಮೆಲ್ಲರಿಗೂ ಗವಿಸಿದ್ದೇಶ್ವರನ ಜಾತ್ರೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಂದನೆಗಳು. ಈ ದಿನದ ನೆನಪಿನ ನೆನಪಿನಗೋಸ್ಕರ ಈ ಒಂದು ಸಸಿಯನ್ನು ಭೂಮಿಯಲ್ಲಿ ಹಚ್ಚುವುದರ ಮೂಲಕ, ಪರಿಸರವನ್ನು ಬೆಳೆಸುವುದರ ಮೂಲಕ ಈ ಒಂದು ಹಬ್ಬವನ್ನು ನಾನು ಆಚರಿಸುತ್ತಿದ್ದೇನೆ, ಆಚರಣೆ ಮಾಡುತ್ತಿದ್ದೇನೆ. ತಾವುಗಳು ಕೂಡ ಈ ಒಂದು ವಿಶೇಷತೆಯ ದಿನದ ಪ್ರಯುಕ್ತ ತಾವು ಕೂಡ ಸಸಿ ಅಥವಾ ತಮ್ಮ ಬಳಿ ಇರತಕ್ಕಂಥ ಯಾವುದಾದರೂ ಗಿಡವನ್ನು ಭೂಮಿಯಲ್ಲಿ ನಾಟಿ ಮಾಡುವುದರ ಮೂಲಕ ಅಥವಾ ಹಚ್ಚುವುದರ ಮೂಲಕ ಪರಿಸರ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ. ಬನ್ನಿ, ಸಸಿಯನ್ನು ಹಚ್ಚೋಣ ಮತ್ತು ಈ ಒಂದು ಜಾತ್ರಾ ಮಹೋತ್ಸವ ಜಾತ್ರೆಯನ್ನು ಪರಿಸರ ಬೆಳೆಸುವುದರ ಮೂಲಕ ಆಚರಿಸೋಣ ಎಂದು ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ. ಇಲ್ಲಿ ಒಂದು ಹಚ್ತಾ ಇದ್ದೀನಿ, ಇಲ್ಲಿ ಕೂಡ. ಈ ಒಂದು ಸಸಿ ಕೂಡ ಇಲ್ಲಿ ನಾಟಿ ಮಾಡೋಣ. ಇದು ನಾಲ್ಕನೆಯ ಗಿಡ. ಮುಕ್ತಾಯ. ತಮ್ಮಲ್ಲಿ ಪರಿಸರವನ್ನು ಉಳಿಸಬೇಕು, ಕಾಪಾಡಬೇಕು. ಈ ಒಂದು ಮಹತ್ತರ ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಸಸಿ ನೆಡುವುದರ ಮೂಲಕ, ಪರಿಸರ ಬೆಳೆಸುವುದರ ಮೂಲಕ ಆಚರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತಮ್ಮ ಪರಿಸರ ಪ್ರೇಮಿ VIRUPAKSHAPPA PALLED GINIGERA.